ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಾಶಿನಾಥ್ ಕೆ ಕಾರಗನೂರು ಕಲಾರತ್ನ ಪ್ರಶಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಾರಗನೂರ ಗ್ರಾಮದ ಕಾಶಿನಾಥ್ ಕಟ್ಟಿಮನಿ ಕಾರಗನೂರ ಇವರಿಗೆ ಬೆಂಗಳೂರಿನ ಶುಕ್ರ ಆಡಿಟೋರಿಯಂ Malleshwaramನಲ್ಲಿ ಎಸ್ಎಸ್ ಕಲಾ ಸಂಗಮ ಸಂಸ್ಥೆಯಿಂದ ರಾಜ್ಯ ಮಟ್ಟದ ಕಲಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕರು, ಅಧ್ಯಕ್ಷರು ಆದಂತಹ ಸ್ಮೈಲ್ ಶಿವಕುಮಾರ್, ಪಿಜಿ ಸರ್ ಮತ್ತು ಚಲನಚಿತ್ರ ನಟರು ಹಾಗೂ ಗಾಯಕರಾದಂತಹ ಶಶಿಧರ್ ಕೋಟೆ ಹಾಗೂ ಅಂತಾರಾಜ್ಯ ಜನಪದ ಕಲಾವಿದರಾದ ಶ್ರೀಮತಿ ಸವಿತಾ, ಇನ್ನೂ ಹಲವಾರು ಹಿರಿಯ ಕಲಾವಿದರು, ಸಾಹಿತಿಗಳು, ನಟ ನಟಿಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇವರು ಶ್ರೀ ಸಾಯಿ ಮೆಲೋಡಿ ಆರ್ಕೆಸ್ಟ್ರಾ ತಂಡವನ್ನ ಕಟ್ಟಿಕೊಂಡು ಜಿಲ್ಲೆ ಹಾಗೂ ನಾಡಿನಾದ್ಯಂತ ಕಾರ್ಯಕ್ರಮವನ್ನ ನೀಡುತ್ತಾ ತಮ್ಮ ಸಂಗೀತ ಕಾರ್ಯವನ್ನ ಮುಂದುವರಿಸಿಕೊಂಡು ಬಂದಿರ್ತಾರೆ. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.